ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ನೀವು ನೋಡ್ತಾ ಇದ್ದೀರಾ ಸನ್ಮಾರ್ಗ ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇವರ ಹೇಳಿಕೆಯಂತೆ ಗೃಹಲಕ್ಷ್ಮಿ ಯೋಜನೆಯ ಹಣವು ದೀಪಾವಳಿಯ ಸಮಯದಲ್ಲಿ ಫಲಾನುಭವಿಗಳ ಖಾತೆಗಳಿಗೆ ಜಮೆ ಆಗೋಕೆ ಪ್ರಾರಂಭವಾಗಿದೆ. ಈ ಯೋಜನೆಯ ಹಣ ಎಲ್ಲರಿಗೂ ಬರ್ತಾ ಇಲ್ಲ. ಫಲಾನುಭವಿಗಳಾಗಿದ್ದರೂ ಸಹ ನಿಮ್ಮ ಹೆಸರು ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಈ ರೇಷನ್ ಕಾರ್ಡ್ ಪಟ್ಟಿಯಲ್ಲಿ ದಾಖಲಾಗಿದ್ದರೆ ಮಾತ್ರ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ.
ಇತ್ತೀಚೆಗೆ ಹಾಸನಾಂಬ ದೇವಿಯ ದರ್ಶನ ಮಾಡಿದ್ದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜುಲೈ ತಿಂಗಳ ಬಾಕಿ ಹಣವನ್ನು ದಸರಾ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ನೀಡಲಾಗಿದೆ. ಆಗಸ್ಟ್ ತಿಂಗಳ ಹಣವನ್ನು ದೀಪಾವಳಿಯ ಸಂದರ್ಭದಲ್ಲಿ ನೀಡಲಾಗುತ್ತದೆ. ಸೆಪ್ಟೆಂಬರ್ ತಿಂಗಳ ಬಾಕಿ ಹಣವನ್ನು ಆದಷ್ಟು ಬೇಗನೆ ನೀಡಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದ್ದರು. ಈಗ ಅವರು ಹೇಳಿದ ಮಾತು ನಿಜವಾಗಿದೆ. ದೀಪಾವಳಿಯ ಈ ಗಳಿಗೆಯಲ್ಲಿ ಆಗಸ್ಟ್ ತಿಂಗಳ ಗೃಹಲಕ್ಷ್ಮಿ ಕಂತು ಬಿಡುಗಡೆಯಾಗಿದೆ. ಆಸಕ್ತರು ತಮ್ಮ ಅರ್ಹತೆಯನ್ನು ಖಚಿತಪಡಿಸಿಕೊಳ್ಳಲು ಇಲಾಖೆಯ ಅಧಿಕೃತ ವೆಬ್ಸೈಟ್ ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ನಿಮ್ಮ ರೇಷನ್ ಕಾರ್ಡ್ ಮತ್ತು ಯೋಜನೆಯ ಸ್ಥಿತಿಯನ್ನು ಪರಿಶೀಲಿಸಬಹುದು. ಆ ಪಟ್ಟಿಯನ್ನು ಚೆಕ್ ಮಾಡಲು https:/ahara.karnataka.government.in/home/e-services link click ಮಾಡಿ. ಕ್ಲಿಕ್ ಮಾಡಿದಾಗ ಬರುವ ವೆಬ್ ಪುಟದ ಎಡಭಾಗದಲ್ಲಿ ಒಂದು ಆಪ್ಷನ್ ಪಟ್ಟಿ ಸಿಗುತ್ತದೆ. ಅದು ಕಾಣಲಿಲ್ಲ ಅಂದಾದರೆ ಅದರಲ್ಲಿ ಇ ರೇಷನ್ ಕಾರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಅಥವಾ ಟ್ಯಾಪ್ ಮಾಡಿ ಮುಂದುವರಿಬೇಕು. ಅದರಲ್ಲಿ ನಿಮ್ಮ ಹೆಸರನ್ನ ಚೆಕ್ ಮಾಡಿಕೊಳ್ಳಿ. ಅಲ್ಲಿ ಹೆಸರಿದ್ದರೆ ನಿಮ್ಮ ಖಾತೆಗೆ ಹಣ ಬರುತ್ತದೆ.
ರಾಜ್ಯದ ಘನತೆ, ಅಭಿವೃದ್ಧಿ ಮತ್ತು ಪ್ರಗತಿಗೆ ಕಂಟಕವಾಗಿದ್ದ ಸಂವಿಧಾನ ವಿರೋಧಿ ಅನೈತಿಕ ಪೊಲೀಸ್ಗಿರಿಗೆ ರಾಜ್ಯದಲ್ಲಿ ಕಡಿವಾಣ ಬಿದ್ದಿದೆ. ಇದರ ಶ್ರೇಯಸ್ಸು ಪೊಲೀಸ್ ಇಲಾಖೆಗೆ ಸಲ್ಲಬೇಕು ಎಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕೋಮು ಶಕ್ತಿಗಳು, ದುಷ್ಟಶಕ್ತಿಗಳ ನಿಗ್ರಹದಲ್ಲಿ ನಿಮ್ಮ ಪಾತ್ರ ದೊಡ್ಡದು ಇದೆ ಅಂತ ಅವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಪೊಲೀಸ್ ಸಂಸ್ಮರಣಾ ದಿನಾಚರಣೆಯಲ್ಲಿ ಹುತಾತ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಸಂತಾಪ ಸಲ್ಲಿಸಿ ಮಾತನಾಡಿದ ಅವರು, ಪೊಲೀಸ್ ಇಲಾಖೆ ಶಾಂತಿ ಸುವ್ಯವಸ್ಥೆ ಕಾಪಾಡಿದರೆ ರಾಜ್ಯದ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಹೀಗಾಗಿ ಅನೈತಿಕ ಪೊಲೀಸ್ಗಿರಿಗೆ ಕಡಿವಾಣ ಬಿದ್ದಿರುವುದು ಉತ್ತಮ ಕೆಲಸ. ಹಾಗೆಯೇ ಮಾದಕ ವಸ್ತು ಹಾವಳಿಗೂ ಬ್ರೇಕ್ ಬಿದ್ದಿದ್ದು ಇದನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ನಿರ್ವಹಿಸಬೇಕಿದೆ. ಈ ಸಾಧನೆಯ ಶ್ರೇಯಸ್ಸು ಪೊಲೀಸ್ ಇಲಾಖೆಗೆ ಸಲ್ಲಬೇಕು ಎಂದು ತಿಳಿಸಿದರು. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ವರ್ಗದವರ ಮೇಲಿನ ದೌರ್ಜನ್ಯ ತಡೆಗೆ ಡಿಸಿಆರ್ಇ ಪೊಲೀಸ್ ಠಾಣೆಗಳನ್ನು ಕಾರ್ಯೋನ್ಮುಖಗೊಳಿಸಿದ್ದೇವೆ. ಇವು ಪರಿಣಾಮಕಾರಿಯಾಗಿ ಕೆಲಸ ಮಾಡುವ ಮೂಲಕ ಸಾಂವಿಧಾನಿಕ ಹಕ್ಕು ಮತ್ತು ಮೌಲ್ಯಗಳನ್ನು ಕಾಪಾಡುವ ಕೆಲಸ ಆಗಬೇಕಿದೆ ಎಂದು ಹೇಳಿದರು. ಒಂದು ವರ್ಷದಲ್ಲಿ ರಾಜ್ಯದ 8 ಮಂದಿ ಸೇರಿ ದೇಶದಲ್ಲಿ 191 ಮಂದಿ ಕರ್ತವ್ಯ ನಿರ್ವಹಣೆ ವೇಳೆ ಪ್ರಾಣತ್ಯಾಗ ಮಾಡಿ ಹುತಾತ್ಮರಾಗಿದ್ದಾರೆ. ಇವರ ತ್ಯಾಗ ಬಲಿದಾನಕ್ಕೆ ಬೆಲೆ ಕಟ್ಟಲಾಗದು. ಇವರನ್ನ ಇಡೀ ದೇಶ ಸ್ಮರಿಸಿ ವಂದಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು.
ಹೈಕಮಾಂಡ್ಗೆ 1800 ಕೋಟಿ ಕಪ್ಪ ನೀಡಿದ್ದನ್ನ ಯಡಿಯೂರಪ್ಪ ಇವರು ಹಾಗೂ ಅನಂತಕುಮಾರ್ ಇವರ ಸಂಭಾಷಣೆಯಲ್ಲಿ ಬಹಿರಂಗವಾಗಿದ್ದನ್ನ ರಾಜ್ಯ bjp ನಾಯಕರು ಮರೆತಿದ್ದಾರಾ ಹೇಗಂತ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಸಂಸದ BY Raghavendra ಇವರು ತಮ್ಮ ಪೂಜ್ಯ ತಂದೆಯವರ ಮಾತುಗಳನ್ನು ಒಮ್ಮೆ ಕಿವಿಗೊಟ್ಟು ಕೇಳಿಸಿಕೊಂಡು ನಂತರ ಮಾತನಾಡಿದರೆ ಉತ್ತಮ ಅಂತ ಅವರು ಹೇಳಿಕೆ ನೀಡಿದ್ದಾರೆ.
ಬಿಹಾರ ಚುನಾವಣೆಗೆ karnataka ದಿಂದ ಹಣ ಹೋಗುತ್ತಿದೆ ಎಂಬ ಸಂಸದ ಬಿವೈ ರಾಘವೇಂದ್ರರ ಆರೋಪಕ್ಕೆ ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿರುವ ಪ್ರಿಯಾಂಕ್, karnataka ದ ಸಂಪನ್ಮೂಲವನ್ನು ಹೈಕಮಾಂಡ್ ಸಮರ್ಪಣಾ ಮಸ್ತು ಮಾಡಿದ ಕೀರ್ತಿ bjp ಯದ್ದೇ ಹೊರತು congress ಸಿನದಲ್ಲ ಎಂದು ಹೇಳಿದ್ದಾರೆ. bjp ಹೈಕಮಾಂಡ್ಗೆ ಕಪ್ಪ ನೀಡಿರುವ ವಿಚಾರವನ್ನು ರಾಜ್ಯ bjp ನಾಯಕರು ಮರೆತಿದ್ದರೆ ಅದನ್ನು ನಾವು ಮತ್ತೊಮ್ಮೆ ನೆನಪಿಸುತ್ತೇವೆ. bjp ಯಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ 2.5 ಕೋಟಿ ಕೊಡಬೇಕು ಎಂದಿದ್ದವರು bjp ಯವರೇ. ಮಂತ್ರಿಗಿರಿಗೆ 60ರಿಂದ 70 ಕೋಟಿ ಕೊಡಬೇಕು ಎಂದಿದ್ದವರು bjp ಯವರೇ. bjp ಹೈಕಮಾಂಡ್ ಹುದ್ದೆಗಳನ್ನು ಮಾರಾಟಕ್ಕಿಟ್ಟು ವ್ಯಾಪಾರಕ್ಕೆ ಕುಳಿತಿತ್ತು ಎನ್ನುವುದನ್ನು bjp ಯವರೇ ಬಹಿರಂಗಪಡಿಸಿದ್ದರು ಎಂದು ಹೇಳಿದ್ದಾರೆ. ರಾಘವೇಂದ್ರರ ಆರೋಪಕ್ಕೆ ಪ್ರತಿಕ್ರಿಯಿಸಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಬಿಹಾರ ಚುನಾವಣೆಗೆ ರಾಜ್ಯದಿಂದ ಹಣ ನೀಡಿರುವ ಬಗ್ಗೆ ದಾಖಲೆ ಇದ್ದರೆ ಬಿಡುಗಡೆ ಮಾಡಲಿ, ಸುಳ್ಳಿಗೆ ಮತ್ತೊಂದು ಹೆಸರು ರಾಘವೇಂದ್ರ ಎಂದು ಆಗುವುದು ಬೇಡ ಎಂದು ಹೇಳಿದ್ದರು.
ದೀಪಾವಳಿಯ ಬಗ್ಗೆ ಸಿನಿಮಾ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ ಪೋಸ್ಟ್ ಭಾರೀ ವಿರೋಧಕ್ಕೆ ತುತ್ತಾಗಿದೆ. ಭಾರತದಲ್ಲಿ ಒಂದು ದಿನ ಮಾತ್ರ ದೀಪಾವಳಿ, ಆದರೆ ಗಾಜಾದಲ್ಲಿ ಪ್ರತಿದಿನವೂ ದೀಪಾವಳಿ ಎಂದು ಅವರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಜನಾಂಗೀಯ ಹತ್ಯೆಯನ್ನ ಇಷ್ಟು ಕೇವಲವಾಗಿ ಮತ್ತು ನಿರ್ಭಾವಿಕವಾಗಿ ಹೇಳಿಕೊಂಡಿರುವುದಕ್ಕೆ ಅನೇಕರು ಆಕ್ಷೇಪ ಎತ್ತಿದ್ದಾರೆ.
ಪ್ರಮುಖ ಪತ್ರಕರ್ತರು, ಬರಹಗಾರರು ಮತ್ತು ಆಕ್ಟಿವಿಸ್ಟ್ಗಳು ರಾಮ್ ಗೋಪಾಲ್ ವರ್ಮಾ ಅವರ ಪೋಸ್ಟ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅವರ ಹೇಳಿಕೆಯನ್ನು ಖ್ಯಾತ ಪತ್ರಕರ್ತೆ ರಾಣಾ ಅಯೂಬ್, ಬರಹಗಾರ್ತಿ ಸಾರಾ ಅತ್ತರ್, ಆಕ್ಟಿವಿಸ್ಟ್ ರಾಖಿ ತ್ರಿಪಾಠಿ ಮುಂತಾದವರು ಪ್ರಶ್ನಿಸಿದ್ದಾರೆ. ವರ್ಮಾ ಅವರು ದೀಪಾವಳಿಯನ್ನು ಜನಾಂಗ ಹತ್ಯೆಯ ಕ್ರೌರ್ಯಕ್ಕೆ ಹೋಲಿಸಿದ್ದಾರೆ. ಬಾಂಬ್ಗಳನ್ನು ಪಟಾಕಿಯಂತೆ ಬಿಂಬಿಸಿದ್ದಾರೆ. ಇದು ಇವರು ಮಾಡಬೇಕಾದ ಪೋಸ್ಟ್ ಅಲ್ಲ ಎಂದು ಅಲಿ ಅಸದ್ ಹೇಳಿದ್ದಾರೆ.
ವಿದ್ಯಾರ್ಥಿ ನಾಯಕ ಉಮರ್ ಖಾಲಿದ್ ಇವರನ್ನ ಹೇಗೆ UAPA ಕೇಸಲ್ಲಿ ಸಿಲುಕಿಸಲಾಗಿದೆ ಎಂಬುದನ್ನು ಅವರ ತಂದೆ ಮತ್ತು ವಕೀಲ SQR Ilyas ಹೇಳಿದ್ದಾರೆ. ತನ್ನ ಮಗನನ್ನ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಲಾಗಿದೆ. ಯಾವುದೇ ಸಾಕ್ಷಿ ಪುರಾವೆ ಇಲ್ಲದೆ ಸಂಚಿನಿಂದ ಮುಂಬೈ ಗಲಭೆಯ ಕೇಸಲ್ಲಿ ಸಿಲುಕಿಸಲಾಗಿದೆ. ಆರಂಭದಲ್ಲಿ ಉಮರ್ ಖಾಲಿದ್ ಹೆಸರು ಇರಲಿಲ್ಲ ಎಂದು ಅವರು ಹೇಳಿದ್ದಾರೆ. 2020ರಲ್ಲಿ ದೆಹಲಿ ಗಲಭೆಯಲ್ಲಿ 50 ಮಂದಿ ಸಾವನ್ನಪ್ಪಿದ್ರು. ಇವರಲ್ಲಿ ಹೆಚ್ಚಿನವರು ಮುಸ್ಲಿಮರು. ಈ ಕೇಸಿಗೆ ಸಂಬಂಧಿಸಿ 5 ವರ್ಷಗಳಿಂದ 17 ಮಂದಿ ಆರೋಪಿಗಳು ಜೈಲಲ್ಲಿದ್ದಾರೆ. ಅವರಲ್ಲಿ ಉಮರ್ ಖಾಲಿದ್ ಕೂಡ ಒಬ್ಬರು.
ಇದೇ ವೇಳೆ ದೆಹಲಿಯ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಸಮೀರ್ ಬಾಜ್ಪೇಯಿ ಅವರ ಮುಂದೆ ಉಮರ್ ಖಾಲಿದ್ ಅವರ ನ್ಯಾಯವಾದಿ ಪೈಸ್ ಅವರು ತಮ್ಮ ವಾದವನ್ನು ಮುಂದಿಟ್ಟಿದ್ದಾರೆ. ಗಲಭೆ ನಡೆದು 11 ತಿಂಗಳ ಬಳಿಕ ಉಮರ್ ಖಾಲಿದ್ ಮೇಲೆ UAPA ಪ್ರಕರಣ ದಾಖಲಿಸಲಾಗಿದೆ. ಯಾವುದೇ ಭೌತಿಕ ದಾಖಲೆಗಳಿಲ್ಲದೆ ಬರೇ ಹೇಳಿಕೆಗಳ ಮೇಲೆ ಆರೋಪ ಹೊರಿಸಲಾಗಿದೆ. ಜಂಗ್ಪುರದಲ್ಲಿ ನಡೆದ ಸಭೆಯನ್ನ ಗಲಭೆಗೆ ಸಂಚು ನಡೆಸಲಾದ ಸಭೆ ಎಂದು ಹೇಳಲಾಗಿದೆ. ಕೇವಲ ಇಬ್ಬರನ್ನ ಮಾತ್ರ ಆರೋಪಿಗಳೆಂದು ಆರೋಪ ಪಟ್ಟಿಯಲ್ಲಿ ದಾಖಲಿಸಲಾಗಿದೆ. ಮೀಟಿಂಗ್ನಲ್ಲಿ ಸೇರಿದ ಉಳಿದವರ ಹೆಸರನ್ನು ನಮೂದಿಸಿಲ್ಲ. ಈ ಸಭೆಯನ್ನ ನೀವು ಸಂಚು ನಡೆಸಲಾದ ಸಭೆ ಎಂದು ಹೇಳುತ್ತೀರಾ?
ನೀವು ಹೇಳಿಕೆಗಳನ್ನು ಪಡೆದುಕೊಳ್ಳಲು ಇಷ್ಟು ದೀರ್ಘ ಸಮಯವನ್ನು ಯಾಕೆ ಪಡೆದುಕೊಂಡಿರಿ ಎಂದು ಪೊಲೀಸರನ್ನು ಅವರು ಪ್ರಶ್ನಿಸಿದ್ದಾರೆ. ಉಮರ್ ಖಾಲಿದ್ ಮತ್ತು ಇತರರನ್ನ ಜೈಲಿಗೆ ಹಾಕಿರುವುದಕ್ಕೆ ಸಿಎಎ ವಿರುದ್ಧ ಅವರ ಧೋರಣೆಯ ಕಾರಣ ಎಂದು ಎಸ್ಕ್ಯೂಆರ್ ಇಲಿಯಾಸ್ ಹೇಳಿದ್ದಾರೆ. ದೆಹಲಿಯಲ್ಲಿ 2020 ಫೆಬ್ರವರಿಯಲ್ಲಿ ಘರ್ಷಣೆ ನಡೆದಿತ್ತು. ಆದರೆ ಉಮರ್ ಖಾಲಿದ್ ಅವರನ್ನು 2020 ಸೆಪ್ಟೆಂಬರ್ನಲ್ಲಿ ಬಂಧಿಸಲಾಗಿತ್ತು. ಆ ಬಳಿಕ ಖಾಲಿದ್ ವಿರುದ್ಧ ಪುರಾವೆಗಳನ್ನು ಮತ್ತು ಹೇಳಿಕೆಗಳನ್ನು ಪಡೆಯಲಾಯಿತು. ಉಮರ್ ಖಾಲಿದ್ರ ಭಾಷಣದ ಆಧಾರದಲ್ಲಿ ಅವರ ವಿರುದ್ಧ ಆರೋಪ ಪಟ್ಟಿಯನ್ನು ರಚಿಸಲಾಯಿತು ಎಂದು ಅವರು ಹೇಳಿದ್ದಾರೆ.
ಅನೇಕ ವರ್ಷಗಳಿಂದ ಪಾಳು ಬಿದ್ದಿದ್ದ ಆ ಮಸೀದಿಯನ್ನ ಸಿಖ್ಖರು ಮುಸ್ಲಿಮರಿಗೆ ಹಸ್ತಾಂತರ ಮಾಡಿದ ಹೃದಯಂಗಮ ಘಟನೆ ಪಂಜಾಬ್ನ ಅಮೃತಸರದ ರೈಜಾದಲ್ಲಿ ನಡೆದಿದೆ. ಇದರ ನೇತೃತ್ವವನ್ನು ಗ್ರಾಮದ ಸರ್ಪಂಚ್ ಸರ್ದಾರ್ ಓಂಕಾರ ಸಿಂಗ್ ವಹಿಸಿದ್ರು. 1947ರಲ್ಲಿ ಭಾರತ ವಿಭಜನೆಯಾದ ಬಳಿಕ ಈ ಮಸೀದಿ ಮುಚ್ಚಿತ್ತು. ಇದೀಗ ಮಧ್ಯಾಹ್ನದ ನಮಾಜ್ಗಿಂತ ಮೊದಲಿನ ಆಜಾನೊಂದಿಗೆ ಮರಳಿ ಮಸೀದಿ ತನ್ನ ಗತ ವೈಭವ ಮೆರೆದಿದೆ.
ಈ ಮಸೀದಿಯು ಭಾರತ ಪಾಕಿಸ್ತಾನದ ಗಡಿ ಸಮೀಪದಲ್ಲಿದ್ದು ಕಳೆದ 77 ವರ್ಷಗಳಿಂದ ಪಾಳು ಬಿದ್ದಿತ್ತು. ಇದೇ ಮಸೀದಿಯ ಪಕ್ಕ ನಡೆಯುತ್ತಿದ್ದ ಶಾಲೆಯು 11 ವರ್ಷಗಳ ಹಿಂದೆ ಮುಚ್ಚಿ ಹೋಗಿತ್ತು. ಹೀಗೆ ಈ ಮಸೀದಿಯನ್ನ ಯಾರೂ ನೋಡುವವರಿಲ್ಲದೆ ಕಳೆಗುಂದಿತ್ತು. ಹೀಗಿರುತ್ತಾ ಬಹುಸಂಖ್ಯಾತರಾಗಿರುವ ಸಿಖ್ಖರು ಮತ್ತು ಹಿಂದೂಗಳು ಸ್ಥಳೀಯ ಮುಸ್ಲಿಮರಿಗೆ ಒಂದು ಆಫರ್ ನೀಡಿದರು. ಈ ಕಟ್ಟಡವು ನಮ್ಮ ಮತ್ತು ನಿಮ್ಮ ಪರಂಪರೆಯ ತಾಣವಾಗಿದ್ದು ನಾವು ಜೊತೆಯಾಗಿ ಸಾಗೋಣ ಎಂದು ಹೇಳಿದರು. ಪಂಜಾಬ್ ಇತ್ತೀಚೆಗೆ ಭಾರೀ ಪ್ರವಾಹಕ್ಕೆ ತುತ್ತಾಗಿದ್ದು 55 ಮಂದಿ ಸಾವಿಗೀಡಾಗಿದ್ದಾರೆ. ಸಾವಿರಾರು ಮಂದಿ ವಸತಿಯನ್ನು ಕಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಹರಿಯಾಣ ಮತ್ತು ಮಹಾರಾಷ್ಟ್ರಗಳ ಸುಮಾರು 3000 ಮಸೀದಿಗಳಲ್ಲಿ ಪ್ರವಾಹ ಪೀಡಿತರಿಗೆ ನೆರವು ಸಂಗ್ರಹಿಸಲಾಗಿತ್ತು. ಆಹಾರ, ಔಷಧ, ಸೊಳ್ಳೆಗಳನ್ನು ಓಡಿಸುವ ಬಲೆ ಇತ್ಯಾದಿ 2 ಕೋಟಿ ರೂಪಾಯಿಯ ಅವಶ್ಯಕ ವಸ್ತುಗಳನ್ನು ಸಂಗ್ರಹಿಸಿ ಮುಸ್ಲಿಮರು ಪಂಜಾಬ್ಗೆ ರವಾನಿಸಿದ್ದರು. ಜಮಾತೆ ಇಸ್ಲಾಮಿ ಹಿಂದ್ ಸಹಿತ ಹಲವು ಮುಸ್ಲಿಂ ಸಂಘಟನೆಗಳು ಪರಿಹಾರ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದವು. ಮುಸ್ಲಿಂ ಸಮುದಾಯದ ಈ ನೆರವು ಮತ್ತು ಆಪತ್ಕಾಲದಲ್ಲಿ ಬೆನ್ನಿಗೆ ನಿಂತ ಹೃದಯ ವೈಶಾಲ್ಯತೆಯನ್ನು ಕಂಡು ಪಂಜಾಬ್ನ ಜನತೆ ಮಾರು ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿಯೇ 77 ವರ್ಷಗಳಿಂದ ಪಾಳು ಬಿದ್ದಿದ್ದ ಮಸೀದಿಯನ್ನ ಮುಸ್ಲಿಮರಿಗೆ ಹಸ್ತಾಂತರಿಸಿ ಅದರ ನವೀಕರಣ ಮಾಡುವಂತೆ ಕೋರಿಕೊಂಡಿದ್ದಾರೆ ಮತ್ತು ಇಲ್ಲಿ ನಮಾಜ್ ಮಾಡುವಂತೆ ಆಹ್ವಾನಿಸಿದ್ದಾರೆ.
ವ್ಯಾಟಿಕನ್ನ 500 ವರ್ಷಗಳ ಇತಿಹಾಸವಿರುವ ಜಗತ್ಪ್ರಸಿದ್ಧ ಅಪಸ್ತೋಲಿಕ್ ಲೈಬ್ರರಿಯಲ್ಲಿ ಮುಸ್ಲಿಮರಿಗೆ ನಮಾಜ್ ಕೋಣೆಯನ್ನು ಉದ್ಘಾಟಿಸಲಾಗಿದೆ. ಇದು ಜಗತ್ತಿನ ಅತಿ ಹಳೆಯ ಲೈಬ್ರರಿಗಳಲ್ಲಿ ಒಂದಾಗಿದೆ. ಈ ಲೈಬ್ರರಿಗೆ ಭೇಟಿ ನೀಡಿದ ಮುಸ್ಲಿಂ ವಿದ್ವಾಂಸರು ಇಲ್ಲಿ ನಮಾಜ್ಗಾಗಿ ಒಂದು ಕೋಣೆ ಬೇಕು ಅಂತ ವಿನಂತಿ ಮಾಡಿದರು.
ಇದು ಸಾರ್ವಜನಿಕ ಲೈಬ್ರರಿಯಾಗಿದೆ. ಮುಸ್ಲಿಮರಿಗೆ ನಮಾಜ್ ಮಾಡಲು ಬೇಕಾದ ವ್ಯವಸ್ಥೆಯನ್ನು ಮಾಡುವುದರಿಂದ ಅಂತಾರಾಷ್ಟ್ರೀಯ ಅಕಾಡೆಮಿಕ್ ಸಮೂಹದೊಂದಿಗೆ ಸಂಬಂಧವನ್ನು ಬಲಪಡಿಸಿದಂತಾಗುತ್ತದೆ ಎಂದು ಕಾರ್ಡಿನಲ್ ಹೇಳಿದ್ದಾರೆ. ಈ ಲೈಬ್ರರಿಯಲ್ಲಿ ಕೇವಲ ಒಂದು ಧರ್ಮದ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಬೇಕಾದ ಪುಸ್ತಕಗಳು ಮಾತ್ರ ಇರುವುದಲ್ಲ, ಎಲ್ಲಾ ಧರ್ಮಗಳ ವಿಚಾರಗಳನ್ನು ಅರಿತುಕೊಳ್ಳುವ ಪುಸ್ತಕಗಳು ಇವೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ಲೈಬ್ರರಿಯನ್ನು 1475ರಲ್ಲಿ ನಾಲ್ಕನೇ ಪೋಪ್ ಅವರು ಸ್ಥಾಪಿಸಿದ್ದಾರೆ. ಕ್ಯಾಥೋಲಿಕ್ ಸಭೆಯ ಬೌದ್ಧಿಕ ಕೇಂದ್ರವಾಗಿ ಲೈಬ್ರರಿಯನ್ನು ಪಟ್ಟಿ ಮಾಡಲಾಗುತ್ತದೆ. ಇದರಲ್ಲಿ 80,000ಕ್ಕಿಂತಲೂ ಅಧಿಕ ಹಸ್ತಪ್ರತಿಗಳಿವೆ, 50,000ಕ್ಕಿಂತಲೂ ಅಧಿಕ ಪುರಾತನ ವಸ್ತುಗಳಿವೆ, 20 ಲಕ್ಷಕ್ಕಿಂತಲೂ ಅಧಿಕ ಪುಸ್ತಕಗಳಿವೆ, 1,50,000ಕ್ಕಿಂತಲೂ ಅಧಿಕ ದಾಖಲೆಗಳಿವೆ. ಅಲ್ಲದೆ ಲಕ್ಷಕ್ಕಿಂತಲೂ ಅಧಿಕ ನಾಣ್ಯಗಳು, ಬಹುಮಾನಗಳು ಇತ್ಯಾದಿ ವಿವಿಧ ವಸ್ತುಗಳು ಇವೆ. ಜಗತ್ತಿನ ವಿವಿಧ ಭಾಗಗಳಿಂದ ತರಿಸಲಾದ ಧಾರ್ಮಿಕ ಗ್ರಂಥಗಳೂ ಇವೆ.
ಅಮೆರಿಕವನ್ನ ಭಯೋತ್ಪಾದಕ ರಾಷ್ಟ್ರ ಎಂದು ಕರೆದಿರುವ ಇರಾನ್ನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಅಲಿ ಖಮೇನಿ ಅಮೆರಿಕ ಇಸ್ರೇಲಿಗೆ ಹಲವು ಆಯುಧಗಳನ್ನು ಒದಗಿಸಿದೆ. ಇದರಿಂದ ಗಾಜಾದಲ್ಲಿನ ಅಮಾಯಕ ಜನರ ಮೇಲೆ ಯುದ್ಧವನ್ನು ಸಾರಿದ್ದಾರೆ. ಇದರಿಂದ ಸುಮಾರು 20,000 ಹೆಚ್ಚು ಮಕ್ಕಳು ಮತ್ತು ಶಿಶುಗಳು ಹುತಾತ್ಮರಾಗಿದ್ದಾರೆ ಎಂದಿದ್ದಾರೆ.
ಅಮೆರಿಕದ ಅಧ್ಯಕ್ಷ ನಾವು ಭಯೋತ್ಪಾದನೆಯ ವಿರುದ್ಧ ಹೋರಾಡುತ್ತಿದ್ದೇವೆ ಎಂದು ಹೇಳ್ತಾರೆ. 4 ವರ್ಷ, 5 ವರ್ಷ ಮತ್ತು ನವಜಾತ ಶಿಶುಗಳಂತಹ ಚಿಕ್ಕ ಮಕ್ಕಳು, ನೀವು ಅವರಲ್ಲಿ 20,000ಕ್ಕೂ ಹೆಚ್ಚು ಜನರನ್ನು ಕೊಂದಿದ್ದೀರಿ. ಈ ಮಕ್ಕಳು ಭಯೋತ್ಪಾದಕರೇ? ನೀವೇ ಭಯೋತ್ಪಾದಕರು ಎಂದು ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಕಿಡಿಕಾರಿದ್ದಾರೆ. ಅಮೆರಿಕವು ಐಸಿಸ್ನಂತಹ ಭಯೋತ್ಪಾದಕ ಗುಂಪುಗಳನ್ನು ಪ್ರಾಯೋಜಿಸುತ್ತಿದೆ ಮತ್ತು ಅವುಗಳನ್ನು ಪಶ್ಚಿಮ ಏಷ್ಯಾದ ಮೇಲೆ ದಾಳಿ ಮಾಡಲು ಕಳುಹಿಸುತ್ತಿದ್ದಾರೆ ಎಂದು ಆರೋಪಿಸಿದ ಖಮೇನಿ, ನೀವು ಅಮೆರಿಕ ಐಸಿಸ್ ಅನ್ನು ಸೃಷ್ಟಿಸಿ ಪಶ್ಚಿಮ ಏಷ್ಯಾದ ಮೇಲೆ ಚೂ ಬಿಟ್ಟ ಭಯೋತ್ಪಾದಕರು. ಮುಂದೊಂದು ದಿನ ಅವುಗಳನ್ನು ಬಳಸಲು ನೀವು ಅವರನ್ನ ಮೀಸಲಿಡುತ್ತೀರಿ. ಐಸಿಸ್ನ ಹಲವಾರು ಗುಂಪುಗಳು ಪ್ರಸ್ತುತ ಅಮೆರಿಕದ ನಿಯಂತ್ರಣದಲ್ಲಿವೆ. ಅವುಗಳನ್ನು ಯಾವುದೇ ಸಮಯದಲ್ಲಿ ಎಲ್ಲಿ ಬೇಕಾದರೂ ಬಳಸಲು ಎಲ್ಲೋ ಇರಿಸಲಾಗಿದೆ. ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ ಈ ರೀತಿ ಆರೋಪಿಸಿದ್ದಾರೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.